ಯುವತಿ ವಿಚಾರಕ್ಕೆ ಗಲಾಟೆ, ಇಬ್ಬರಿಗೆ ಚಾಕು ಇರಿತ.
ಹುಡುಗಿರ್ನೆಲ್ಲ ಮುಂದೆ ಇಟ್ಟು ಸ್ಕೆಚ್ಚು ಹಾಕ್ತಾರೋ.
ಸುದೀಪ್ಗೆ ಹಲ್ಲೆ ಮಾಡುತ್ತಿದ್ದ ವೇಳೆ ಬಿಡಿಸಲು ಬಂದ ಚೇತನ್ಗೆ ಚಾಕು ಇರಿತ.
ಪ್ರೀತಿ ಅಂತ ಹಿಂದೆ ಹೋದ್ರೆ ಚುಚ್ಚೆ ಬಿಡ್ತಾರೋ.
ಯುವತಿ ವಿಚಾರಕ್ಕೆ ಗಲಾಟೆ, ಇಬ್ಬರಿಗೆ ಚಾಕು ಇರಿತ. ಕೇವಲ 1000 ರೂಪಾಯಿಗೆ ಇಬ್ಬರಿಗೆ ಚಾಕು ಇರಿತ. ಬಿಡಿಸಲು ಬಂದವನು ಸಾವು ಬದುಕಿನ ಮಧ್ಯೆ ಹೋರಾಟ. ನೆಲಮಂಗಲದ ಜ್ಯೂಸ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದ ಸುದೀಪ್. 2 ವರ್ಷದ ಹಿಂದೆ ಸುದೀಪ್ಗೆ ಯುವತಿಯೊಬ್ಬಳು ಪರಿಚಯ, ಪ್ರೀತಿಯಾಗುತ್ತೆ. ಕೆಲ ತಿಂಗಳ ಹಿಂದೆ ಇಬ್ಬರ ನಡುವೆ ಬ್ರೇಕಪ್ ಆಗಿರುತ್ತೆ. 3 ದಿನದ ಹಿಂದೆ ಜ್ಯೂಸ್ ಅಂಗಡಿ ಬಳಿ ಬಂದಿದ್ದ 4-5 ಜನ ಸುದೀಪ್ಗೆ ಹಲ್ಲೆ ಮಾಡುತ್ತಿದ್ದ ವೇಳೆ ಬಿಡಿಸಲು ಬಂದ ಚೇತನ್ಗೆ ಚಾಕು ಇರಿತ. ಹೊಟ್ಟೆಯ ಭಾಗಕ್ಕೆ ಇರಿದಿದ್ದ ದುಷ್ಕರ್ಮಿಗಳು. ಇತ್ತೀಚಿನ ದಿನಗಳಲ್ಲಿ ಹುಡುಗಿಯ ವಿಚಾರದಲ್ಲಿ ಅರೆವಯಸ್ಸಿನ ಹುಡುಗರು ಚಾಕು ಚೂರಿ ಹಿಡಿದು ಪೊಲೀಸರ ಅತಿಥಿಯಾಗಿ ಜೈಲಿನಲ್ಲಿ ಮುದ್ದೆ ಮುರಿಯುವ ವಾತಾವರಣ ನಿರ್ಮಾಣವಾಗುತ್ತಿದ್ದು, ಪೊಲೀಸ್ ಇಲಾಖೆಗೆ ಬಹುದೊಡ್ಡ ತಲೆನೋವಾಗಿಬಿಟ್ಟಿದೆ. ಇದಕ್ಕೆ ತಾಜಾ ಉದಾಹರಣೆ ಎಂದರೆ ನೆಲಮಂಗಲದ ಯುವತಿ ವಿಚಾರಕ್ಕೆ 2 ಗುಂಪುಗಳ ನಡುವೆ ಗಲಾಟೆ ನಡೆದು ಇಬ್ಬರಿಗೆ ಚಾಕು ಇರಿತವಾಗಿರುವ ಘಟನೆ ನಡೆದಿದೆ. ಹೌದು ವೀಕ್ಷಕರೇ, ಈ ಘಟನೆ ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಗುರುಭವನದ ಮುಂದೆ ಇರುವ ಜ್ಯೂಸ್ ಅಂಗಡಿ ಮುಂದೆ ನಡೆದಿದೆ. 1000 ರೂಪಾಯಿ ಕೊಡುವ ವಿಚಾರದಲ್ಲಿ ಇಬ್ಬರಿಗೆ ಚಾಕು ಇರಿತವಾಗಿದ್ದು, ಬಿಡಿಸಲು ಬಂದ ಚೇತನ್ ಈಗ ಖಾಸಗಿ ಆಸ್ಪತ್ರೆಯ ಐಸಿಯುನಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದು, ಮತ್ತೊಬ್ಬ ಸುದೀಪ್ಗೆ ಗಾಯವಾಗಿದೆ. ನೆಲಮಂಗಲದ ಜ್ಯೂಸ್ ಸೆಂಟರ್ನಲ್ಲಿ ಕೆಲಸ ಮಾಡುತ್ತಿದ್ದ ಸುದೀಪ್ 2 ವರ್ಷದ ಹಿಂದೆ ಸುದೀಪ್ಗೆ ಯುವತಿಯೊಬ್ಬಳು ಪರಿಚಯವಾಗಿ ನಂತರ ಅದು ಪ್ರೀತಿಯಾಗುತ್ತೆ. ತನ್ನ ಪ್ರೇಯಸಿಗೆ 2000 ರೂಪಾಯಿ ಹಣ ಕೊಟ್ಟಿದ್ದ ಸುದೀಪ್ ನಂತರ ಕೆಲ ತಿಂಗಳ ಹಿಂದೆ ಇಬ್ಬರ ನಡುವೆ ಬ್ರೇಕಪ್ ಆಗಿರುತ್ತೆ. ಈ ವಿಚಾರದಲ್ಲಿ ಸುದೀಪ್ ಕೊಟ್ಟ ಹಣ ವಾಪಸ್ ಕೊಡುವಂತೆ ಯುವತಿಯ ಬಳಿ ಹೇಳಿರುತ್ತಾನೆ. 2000 ರೂಪಾಯಿನಲ್ಲಿ ಸುದೀಪ್ಗೆ 1000 ರೂಪಾಯಿ ವಾಪಸ್ ಕೊಟ್ಟಿದ್ದ ಯುವತಿ ಉಳಿದ 1000 ಕೊಡುವಂತೆ ಫೋನ್ ಮಾಡಿದ್ದ ಸುದೀಪ್. ನಂತರ 3 ದಿನದ ಹಿಂದೆ ಸುದೀಪ್ ಕೆಲಸ ಮಾಡುತ್ತಿದ್ದ ಜ್ಯೂಸ್ ಅಂಗಡಿ ಬಳಿ ಬಂದಿದ್ದ 4-5 ಜನ ಯುವತಿ ಬಳಿ ಹಣ ಕೇಳ್ತೀಯ ಅಂತ 1000 ರೂಪಾಯಿ ಫೋನ್ ಪೇ ಮಾಡಿದ ಯುವಕರು. ಅದೇ ದಿನ ಸಂಜೆ ಮತ್ತೆ ಬಂದು ಯುವತಿ ಹಣ ಕೊಟ್ಟಿದ್ದರು. ಮತ್ತೆ ಹಣ ಹಾಕಿಸ್ಕೊಳ್ತೀಯ ಎಂದು ಗಲಾಟೆಯಾಗಿ ಹಲ್ಲೆ ಮಾಡಿ ಚಾಕುವಿನಿಂದ ಹಿರಿದು ಎಸ್ಕೇಪ್ ಆಗಿದ್ದಾರೆ.
ಸರ್, ಇವರು ಗಲಾಟೆ ಫಸ್ಟು ಹೊಡಿತಾ ಇದ್ರು. ನಾಲ್ಕು ಜನ 20 ನಿಮಿಟ್ಸ್ ಮುಂದೆ ಹೊಡೆದೋಗಿದ್ದಾರೆ. ಅದಾದ್ಮೇಲೆ ತಿರ್ಗಾ ಬಂದಿದ್ದಾರೆ ಅವರು. ಅದು ಟೂಲ್ಸ್ ತೊಗೊಂಡು, ಅದು ಗೊತ್ತಿಲ್ಲ ನಮಗೆ. ಏನೇ ಗಲಾಟೆ ಮಾಡ್ತಿದ್ದಾರೆ, ಕಸ್ಟಮರ್ ಇದ್ದಾರೆ, ಇವರೆಲ್ಲ ನ್ಯೂಸೆನ್ಸ್ ಕ್ಲಿಯರ್ ಮಾಡಿಬಿಡಿ ಅಂತ ಪಕ್ಕಕ್ಕೆ ಎಳ್ದಿದ್ದೀವಿ ನಾವು, ಬರ್ರಿ ಅಂತ. ಅಷ್ಟಕ್ಕೆ ಅವನು ಏನಾಗಿತ್ತೋ ಗೊತ್ತಿಲ್ಲ, ಕುಡ್ದು ಗಾಂಜಾನ ಎಸ್ತಿಯಲ್ಲ ಏನೋ, ಡ್ರ್ಯಾಗನ್ ಹಿಡ್ಕೊಂಡು ಎಳ್ದಿದ್ದಾರೆ. ಫಸ್ಟ್ ಎದೆ, ಫಸ್ಟ್ ಹೊಟ್ಟೆ ಭಾಗಕ್ಕೆ ಎಳ್ದಿದ್ದಾರೆ. ಅದಾದ್ಮೇಲೆ ಬಿಡ್ಸೋದಕ್ಕೆ ನಮ್ಮ ಜ್ಯೂಸ್ ಅಂಗಡಿ ಹುಡುಗ ಬಂದಿದ್ದಾನೆ, ಅವನಿಗೆ ಎದೆ ಭಾಗಕ್ಕೆ ಚುಚ್ಚಿದ್ದಾರೆ. ಏನು ವಿಷಯಕ್ಕೆ ಅಂದರೆ 1000 ರೂಪಾಯಿ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು, ಸುಳ್ಳು ಹಾಕಿದ್ದೀನಿ ಹಾಕಿದ್ದೀನಿ ಅಂದ್ಬಿಟ್ಟು ಆ ವಿಚಾರಕ್ಕೆ ಬರೇ ಹೊಡೆದಿದ್ದಾರೆ ಸರ್. ಅವರು ಆಸ್ಪತ್ರೆಯಲ್ಲಿ ಸಾವು ಬದುಕಿನಿಂದ ಓಡಾಡ್ತಿದ್ದಾರೆ, ICU ಇದ್ದಾರೆ. ಇನ್ನು ಏನು ಅಂತ ಡಾಕ್ಟ್ರ್ ಹೇಳ್ತಾ ಇದ್ದಾರೆ. ಸಾಯಂಕಾಲ ವಾರ್ಡಿಗೆ ಶಿಫ್ಟ್ ಮಾಡ್ದೆ ನಾನು ಹೇಳ್ತೀನಿ ಸಿಚುವೇಶನ್ ಅಂತ ಹೇಳ್ತಿದ್ದಾರೆ ಸರ್. ಹೊಟ್ಟೆ ಭಾಗಕ್ಕೆ ಚುಚ್ಚಿದ್ದಾರೆ ಸರ್. ಒಂದು 5 ಇಂಚ್ ಒಳಗಡೆ 7 ಇಂಚ್ ಅಗಲ ಹೋಗಿದೆ ಸರ್, ಅಷ್ಟು ಬಲವಾಗಿ ಚುಚ್ಚಿದ್ದಾರೆ. ಇಬ್ಬರು ಓಡೋದ್ರು, ಇನ್ನಿಬ್ರು ತಗೊಂಬಂದು ಇಟ್ಕೊಂಬಂದು ಕೊಟ್ಟೆ ಸ್ಟೇಷನ್ಗೆ. ಅವರು 12 ಗಂಟೆವರೆಗೂ ನಾವು ಇದ್ದಾಗ ಇಲ್ಲೇ ಇದ್ರು ಅವರು ಸ್ಟೇಷನ್ ಒಳಗಡೆ. ನಾವು ಬೆಳಗ್ಗೆ ಬಂದು ನೋಡೋಷ್ಟಕ್ಕೆ ಅವರು ಬಿಟ್ಟು ಕಳಿಸ್ಬಿಟ್ಟಿದ್ದಾರೆ ಸರ್. ಒಳಗಡೆ ಇಲ್ಲ, ಸ್ಟೇಷನ್ ಒಳಗಡೆ ಇಲ್ಲ. ಕೇಳಿದ್ಕೆ ಅವ್ರದ್ದು ಏನಿಲ್ಲ, ತಪ್ಪಿಲ್ಲ ಅಂದ್ಬಿಟ್ಟು ಕಳಿಸಿದ್ದಾರೆ ಸರ್ ಅವರು.
ವಿನಾಯಕ ಜ್ಯೂಸ್ ಸೆಂಟ್ರ್ ಹತ್ರ ಅಮೌಂಟ್ ಕೇಳೋಕೆ ಹೋದಾಗ ಅಮೌಂಟು ಕೊಟ್ಟಿದ್ದೀವಿ ಅಂತ ಜಗಳ ಮಾಡಿದ್ರು, ಹೊಡೆದೋದ್ರು. ಆಮೇಲೆ 20 ನಿಮಿಷ ಬಿಟ್ಕೊಂಬಂದು ನಮ್ಮ ಫ್ರೆಂಡು ಚೇತನ್ ಅಂತ ಒಬ್ರಿದ್ರು, ಅವರು ಏನಕ್ಕಪ್ಪ ಗಲಾಟೆ ಮಾಡ್ತಾನೆ ಅಂತ ಕೇಳೋಕೆ ಬಂದಾಗ ಏನಕ್ಕೆ ಸಪೋರ್ಟ್ ಬರ್ತೀಯ ಅಂತ ಚುಚ್ಚಿದ್ರು. ಆವಾಗ ನಾನು ತಡೆಯೋಕೆ ಹೋದಾಗ ನನಗೂ ಸ್ವಲ್ಪ ಚುಚ್ಚೋದ್ರು. ಆವಾಗ ಸ್ಟೇಷನ್ಗೆ ಹಿಡ್ಕೊಬಂದು ನಾನು ಚೇತನ್ಗೆ ಇದಾಯ್ತಲ್ಲ, ಏಟಾಯ್ತಲ್ಲ, ಅದಕ್ಕೆ ಹಾಸ್ಪಿಟ್ಲಿಗೆ ಬಂದು ಆಮೇಲೆ ಅವ್ರು ಇಬ್ಬರನ್ನ ಹಿಡ್ಕೊಂಬಂದು ಕೊಟ್ಟಿದ್ದಾರೆ ಇವರು, ಮತ್ತೆ ಬಿಟ್ಟು ಕಳಿಸಿದ್ದಾರೆ. ಇದೇ ಊರೇ, ನೆಲಮಂಗ್ಲನೇ, ಇವರು ಮಗನೇ. ನಾವು ಇಬ್ಬರಿದ್ದ ಫಸ್ಟು ಹೊಡೆದು ಹೋದರು. ಆಮೇಲೆ 20 ಮಿನಿಟ್ಸ್ ಬಿಟ್ಕೊಂಬಂದು ಚೇತನರಿದ್ದಾಗ ಏನಕ್ಕೆ ಗಲಾಟೆ ಮಾಡ್ತೀರಂತ ಕೇಳಿದಾಗ ಚುಚ್ಚಿರೋದು.
ಯುವಕರು ನೆಲಮಂಗಲ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದು, ಪೊಲೀಸರು ಆರೋಪಿಗಳ ಪತ್ತೆಗೆ ಮುಂದಾಗಿದ್ದಾರೆ.